ಅಲ್ಲ, ನೀವೇನಿದ್ದು ಇಲ್ಲೇ ಉಳ್ಕೊಬಿಟ್ರಲ್ಲ, ನಿಮ್ಮ ಮನೆಗೆ ಹೋಗಲ್ವಾ? ಇಲ್ಲೇ ಕಾವ್ಯ, ನಿಮ್ಮ ಅತ್ತೆ ಕಾಣ್ತಾ ಇಲ್ಲ. ಎಷ್ಟು ಸಲ ಹೇಳ್ಬೇಕು ನಿನಗೆ ಅವಳನ್ನ ಮತ್ತೆ ಅಲ್ಲ ಅಂತ? ನೋಡು, ಸುಮ್ಮನೆ ನಾನೇ ಟೆನ್ಷನ್ ಇದ್ದೀನಿ, ಏನೇನೋ ಹೇಳ್ಬೇಡ ನೀನು. ಏಕೆ ಇರೋದು ಹೇಳಿದ್ರೆ ಹಾಗೇನೆ ನಿನಗೆ. ಎಲ್ಲೋದ್ರು? ಏನೋ ಸೊಸೆ ಫೋನ್ ಮಾಡಿದ್ಲೇನೋ, ಹೋದ್ರು ಕಣೆ. ಸದ್ಯ ಹೆಂಗೋ ಒಂದ್ಗಳಿಗೆ ರಿಲೀಫ್ ಸಿಕ್ತು ನನಗೆ. ಏನು ಟಾರ್ಚರ್ ಕೊಡ್ತಾಳೆ ಅಮ್ಮ, ಅಬ್ಬಬ್ಬಬ್ಬಬ್ಬ, ತುಂಬ ಟಾರ್ಚರ್ ಕೊಡ್ತಾಳೆ ಕಣೆ. ಅದು ಬೇಕು ಇದು ಬೇಕು, ಅದು ಮಾಡು ಇದು ಮಾಡು. ಇವಳನ್ನೇನಾದರೂ ಅತ್ತೆ ಮಾಡ್ಕೊಬಿಟ್ರೆ ನಾನು ಏನೋ ಬಿದ್ದೋಗುತ್ತೆ ಕಣೆ ಆ ಕ್ಷಣದಲ್ಲೇ. ಮಾಡ್ಕೊಬಿಟ್ರೆ ಅಂದರೆ ಮಾಡ್ಕೊಳ್ಳೇಬೇಕಲ್ವಾ, ಅನಿವಾರ್ಯತೆ ಏನೂ ಇಲ್ಲ. ಇಲ್ಲಮ್ಮ ತಾಯಿ, ಅವ್ರ ಸವಾಸನೇ ಬೇಡ. ಎಷ್ಟೇ ಕೋಟಿ ಇದ್ರೂ ಅವ್ರ ಸವಾಸ ಬೇಡ ಅನ್ಸ್ಬಿಟ್ಟಿದೆ ನನಗೆ. ನಿಜವಾಗ್ಲೂ ತುಂಬ ಬೇಜಾರಾಗ್ಬಿಟ್ಟಿದೆ ಕಣೆ. ಥೂ, ಅವ್ನು ಬರಲಿ ಅಂತ ಕಾಯ್ತಾ ಇದ್ದೀನಿ. ಅರುಣ್ಗೆ ಎಲ್ಲ ವಿಷಯ ಹೇಳ್ಬಿಡ್ತೀನಿ ನಾನು. ಹೇಳ್ಬಿಟ್ಟು ಮೊದಲು ನಾನು ರವಿ ಹತ್ರ ಹೋಗಿ ಸೇರ್ಕೊಬಿಡ್ತೀನಿ ಕಣೆ. ಅವನು ಬೇರೆ ಏನು ಹಠ ಮಾಡ್ತಾ ಕುಂತಿದ್ದಾನೆ ಕಣೆ. ಫೋನ್ ಮಾಡ್ರೆ ಫೋನ್ ಎತ್ತುತ್ತೆ ಇಲ್ಲ. ಸ್ವೀಟಿ ಪ್ಲೀಸ್ ಸ್ವೀಟಿ, ನೀನೇ ಹೇಳು. ನೋಡು, ಕಾವ್ಯ ಇವಾಗ ತುಂಬ ಬದಲಾಗಿದ್ದಾಳೆ, ನಿನ್ನೆ ತುಂಬ ಇಷ್ಟಪಡ್ತಾ ಇದ್ದಾಳೆ ಅಂತ ಹೇಳು ನೀನು ಪ್ಲೀಸ್. ಅಯ್ಯೋ, ಅಂತಾಣೆ ಬರ ನನಗೇನೆ ಬಂದಿದೆ, ನನಗೇನು ಬಂದಿದೆ? ಇದೊಳೆ ಸರಿ ಆಯ್ತಲ್ಲ ನಿಂದೊಳೆ. ನೋಡು ಕಾವ್ಯ, ನನಗೆ ಈ ಥರ ವಿಷಯದಲ್ಲೆಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ತಂದಾಕೋ ಬುದ್ಧಿ ನಾನು ಕಲ್ತಿಲ್ಲ ಆಯಿತಾ. ನಂಗೆ ಇಂಟ್ರೆಸ್ಟು ಇಲ್ಲ, ನಂಗೆ ಬೇಕಾಗೂ ಇಲ್ಲ. ಅದು ನಿನ್ನ ಲೈಫು ನಿನ್ನ ಇಷ್ಟ, ನೀನು ಸರಿ ಮಾಡ್ಕೊಳ್ಳೋದು ಬಿಡೋದು ನಿನಗೆ ಇಷ್ಟ, ನೀನು ಬಿಟ್ಟಿದ್ದು. ಅದಲ್ದೇ ಕೈಲಿದ್ದಿದ್ದು ಮುತ್ತನ್ನ ಹಾಳು ಮಾಡಿಬಿಟ್ಟು ಇವಾಗ ಹುಡ್ಕಾಡೋದ್ರೆ ಏನೇ ಸಿಗುತ್ತೆ? ರವಿ ಎಷ್ಟು ಇಷ್ಟಪಟ್ಟಿದ್ದ, ಇವಾಗಲೂ ನೀನು ಅವನು ಇಷ್ಟಪಡ್ತಾ ಇಲ್ಲ. ಅವ್ನಿಗೆ ಲಾಟ್ರಿ ಬರ್ದು ದುಡ್ಡು ಬಂದಿದೆಯಲ್ಲ ಅದನ್ನ ಇಷ್ಟಪಡ್ತಾ ಇದೆಯಾ ಅನ್ನೋದು ಎಲ್ರಿಗೂ ಗೊತ್ತು. ಅದ್ರಲ್ಲಿ ನನಗಂತೂ ಕನ್ಫರ್ಮಾಗಿ ಗೊತ್ತು. ಇಲ್ಲ ಅಂದ್ರೆ ಇಷ್ಟು ದಿನದ ಪ್ರೀತಿವಾಗಿ ಹೆಂಗೆ ಉಕ್ಕು ಉಕ್ಕು ಎರಿತಿತ್ತು. ಅರುಣ್ ಹತ್ರ ದುಡ್ಡಿದ್ದಾಗೆಲ್ಲ ಕಿತ್ಕೊಂತಿಂದೆ, ಇವಾಗ ಅವನ್ನ ಹೆಂಗೆ ದೂರ ಮಾಡಿದೆ ನೀನು? ದುಡ್ಡಿಗೆ ನೀನು ಬೆಲೆ ಕೊಡೋದು ಹೊರತು ಮನ್ಸತ್ವಕ್ಕೆ ಬೆಲೆನೇ ಇಲ್ಲ ನಿನ್ನ ಹತ್ರ. ಹೌದು, ನೀನು ಒಬ್ಳೆ ಕಣಮ್ಮ, ನೀನು ಒಬ್ಳೆ ಮನ್ಸತ್ವಕ್ಕೆ ಬೆಲೆ ಕೊಡೋಳು, ನನ್ನ ಮನ್ಸತ್ವಕ್ಕೆ ಬೆಲೆ ಕೊಡೋಳಲ್ಲ. ಸರಿ ಸರಿನಾ? ಖುಷಿ ಆಯ್ತಾ? ಆಯಿತು ಬಿಡು, ಏನು ಮಾಡೋಕ್ಕಾಗಲ್ಲ, ಏನಂತೀರೋ ಅನ್ನು. ಇವತ್ತು ನನಗೆ ಪರಿಸ್ಥಿತಿ ಈ ಥರ ಇದ್ದೆ, ನೀವು ಏನಾದರೂ ಅನ್ಸ್ಕೊಳ್ಬೇಕಾದ ಪರಿಸ್ಥಿತಿಲಿದ್ದೀನಿ ಅಲ್ವಾ, ಅದಕ್ಕೆ ಅಂತೀರಾ. ಏನು ಬೇಕು ಅನ್ಬೋದು ನೀವು, ಬೇಜಾರೇ ಇಲ್ಲ ನನಗೆ. ಅಯ್ಯೋ, ನಾನೇನು ಬೇಕು ಅಂತ ಹೇಳ್ತಾ ಇಲ್ಲ, ಇರೋದು ಹೇಳ್ತಾ ಇದ್ದೀನಿ ಅಷ್ಟೇ. ಸರಿನಮ್ಮ, ನಾನು ನೀನು ಕೊಟ್ಟು ಡಿಸ್ಕಷನ್ ಮಾಡ್ಕೊಂಡು ಕುತ್ಕೊಳ್ಳೋಕೆ ನಂಗೆ ಟೈಮ್ ಇಲ್ಲ ಆಯಿತಾ. ನನ್ನ ಡ್ಯೂಟಿ ಇದೆ, ನಾನು ಹೊರಡಬೇಕು ನಾನು. ಬಾಯ್. ಸರಿ ಹೋಗು. ಇವಳು ಬೇರೆ ನನ್ನ ಡ್ಯೂಟಿಗೆ ಹೋಗಕ್ಕೂ ಬಿಡ್ತಾ ಇಲ್ಲ. AC MD sir ಏನಂದರೆ? ಏನಿಲ್ಲಮ್ಮ, ಇನ್ನು 3 ಡೇಸ್ ಏನಾದರೂ ಬರಲಿಲ್ಲ ಅಂದರೆ ನಿಜವಾಗ್ಲೂ ನಿನ್ನ ಕೆಲಸದಿಂದ ತೆಗಿತಾರಂತೆ. ಏನು ಮಾಡೋದು, ಈ ಅರುಣ್ ಆಳ್ ಬಿದ್ದು ಎಲ್ಲೂ ಹೋಗಿದ್ದಾನೋ ಏನೋ ಒಂದು ಗೊತ್ತಿಲ್ಲ. ಛೀ, ಬಂದ್ರೆ ಸಾಕು, ಬಂದರೆ ಎಲ್ಲ ಹೇಳ್ಬಿಟ್ಟು ಉಗಿದು ಕಳಿಸ್ಬಿಡ್ತೀನಿ. ಸರಿ ಆಯಿತು, ಉಗಿಯಕ್ಕಾದ್ರು ಉಗಿ, ಏನಾದರೂ ಮಾಡ್ಕೊ, ನಿನ್ನ ಲೈಫ್ ನಿನ್ನ ಇಷ್ಟ, ನಾನು ಏನು ಹೇಳಂಗಿಲ್ಲ. ಸರಿ ಕಣೆ, ನಾನು ಹೋಗ್ತೀನಿ. ಸರಿ ಸರಿ ಆಯಿತು ಕಣೆ.
ಕಾವ್ಯ, ಕಾವ್ಯ,
ಓ ಅರುಣ್, ಸದ್ಯ ಬಂದಲ್ಲ.
ಕಾವ್ಯ,
ಏನಪ್ಪ, ಎಲ್ಲಿ ಹೋಗಿದ್ದೆ ದೊಡ್ಡ ಮನ್ಸ? ಎಲ್ಲಿ ಹೋಗಿದ್ದೆ ಎಷ್ಟು ದಿನ?
ಕಾವ್ಯ, ನಿನ್ನ ಮನೆ ಬಿಟ್ಟು ಓಡಿಸ್ಬಿಟ್ಟಲ್ಲ, ಅದಕ್ಕೆ ಎಲ್ಲೋ ಹೋದ ಕಾಲ ಕಳೆಯೋಣ ಅಂದ್ಕೊಂಡು ಹೋಗಿದ್ದೆ. ಆದರೆ ನಿನ್ನನ್ನು ನನ್ನ ಮಗು ನೆನೆಸ್ಕೊಬಿಟ್ಟೆ. ನನಗೆ ಯಾಕೋ ಇರೋಕ್ಕೆ ಮನ್ಸು ಬರಲಿಲ್ಲ. ಸಾರಿ ಕಾವ್ಯ. ನೋಡು, ನಾನು ನಿನ್ನ ಕುಡಿಯಲ್ಲ ನಾನು, ಆಯಿತಾ? ನಿನ್ಗೆ ಯಾವುದೇ ಥರದಲ್ಲಿ ಬೇಜಾರು ಮಾಡಲ್ಲ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ.
ನೋಡು, ಜಾಸ್ತಿ ಮಾತಾಡಬೇಡ ನೀನು. ಏನು ಅನ್ಕೊಂಡಿದ್ಯಾ ನೀನು? ಏನು ಅನ್ಕೊಂಡಿದ್ಯಾ ನನ್ನ? ಏಯ್ ಹೋಗೋ, ಬಾಯಿ ಮುಚ್ಕೊಂಡು. ನಿನ್ನ ಗತ್ಕೆಟ್ಟೋದನ್ನ ಮದುವೆ ಆಗಕ್ಕೆ ನನಗೆ ಹುಚ್ಚು ಬಂದಿಲ್ಲ.
ಏನು ಕಾವ್ಯ, ಏನು ಹೀಗೆಲ್ಲ ಮಾತಾಡ್ತಾ ಇದೆಯಾ? ನೋಡು, ಇವತ್ತು ಕೆಲಸ ಹೋಗಿರ್ಬೋದು, ನಾಳೆ ಹುಡ್ಕೊಂಡಿರ್ತೀನಿ, ನಮ್ಮ ಲೈಫ್ ಸರಿಯಾಗುತ್ತೆ. ಈ ಥರ ಎಲ್ಲ ಮಾತಾಡಬೇಡ ಕಾವ್ಯ. ಬರೋ ಸಂಬಳ ಎಲ್ಲ ನಾನು ಇಟ್ಕೊಂಡಿದ್ರೆ ಇಷ್ಟೊತ್ತಿಗೆ ಎಷ್ಟು ಲಕ್ಷಾಧಿಪತಿ ಆಗಿರೋನು. ಈ ಒಳ್ಳೆ ನಿನಗೆ ಎಲ್ಲ ಖರ್ಚು ಮಾಡಿರೋದು ನಿನಗೆ ಗೊತ್ತು ಅಲ್ವಾ? ಯಾಕೆ ಈ ಥರ ಎಲ್ಲ ಮಾತಾಡ್ತೀಯಾ? ತುಂಬ ಬೇಜಾರು ಮಾಡ್ತೀಯಪ್ಪ.
ನೋಡು, ಬೇಜಾರು ಇಲ್ಲ, ಬೇತಿನೂ ಇಲ್ಲ. ನೋಡು ಅರುಣ್, ನಿನ್ನ ಹತ್ರ ನಾನು ಸುಳ್ಳು ಹೇಳಿದ್ದೀನಿ.
ನನ್ನ ನಿನ್ನ ಮಧ್ಯೆ ಯಾವತ್ತೂ ಆ ಥರ ಸಂಬಂಧ ನಾವು ಇಟ್ಕೊಂಡೇ ಇಲ್ಲ, ಆಯಿತಾ? ನಾನು ಯಾವ ಪ್ರೆಗ್ನೆಂಟೂ ಅಲ್ಲ.
ಕಾವ್ಯ, ಏನು ಹೇಳ್ತಾ ಇದೀಯ ನೀನು? ನೋಡು, ನಾನು ಹೋದ್ಮೇಲೆ ನಾನು ಅಬಾಸನ ಏನಾದ್ರು ಮಾಡಿಸ್ಕೊಬಿಟ್ಟ.
ನೋಡು, ನನಗೂ ನಿನಗೂ ಯಾವುದೇ ಥರ ಕಾಂಟ್ಯಾಕ್ಟ್ ಆಗಿಲ್ಲ ಅಂತ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ ನಿನಗೆ? ನೋಡು, ಅದಲ್ದೇ ಇನ್ನೊಂದು ಮುಖ್ಯವಾದ ವಿಷಯ ಹೇಳಬೇಕು. ನೋಡು, ನಾನು ರವಿ ಅನ್ನೋನ್ನ ಮದುವೆ ಆಗಿದ್ದೆ.
ವಾಟ್? ಏನು ಹೇಳ್ತಾ ಇದೀಯ ನೀನು?
ಹಾಂ ಅರುಣ್, ನೋಡು, ನಾನು 5 ವರ್ಷದ ಹಿಂದೆ ನಾನು ಮದುವೆ ಆಗಿದೆ ನಾನು, ಆಯಿತಾ? ಆಚೆ ಮುಂಚೆಗೆ 5 ವರ್ಷ ಲವ್ ಮಾಡೇ ನಾವು ಮದುವೆ ಆಗಿದ್ದು. ಯಾಕೋ ಅವನಿಗೆ ನನಗೂ ಅವನಿಗೂ ಅಡ್ಜಸ್ಟ್ ಆಗಲಿಲ್ಲ ಅಂದ್ಬಿಟ್ಟು ನಾನು ಡಿವೋರ್ಸ್ಗೆ ಅಪ್ಲೈ ಮಾಡಿದೆ ಅಷ್ಟೇ. ಈಗ ಒಂದು ವರ್ಷ ಆಗಿತ್ತು ನಾನು ಡಿವೋರ್ಸ್ಗೆ ಅಪ್ಲೈ ಮಾಡಿ. ನಿನ್ಗೆ ಹೇಳಿರಲಿಲ್ಲ ಅಷ್ಟೇ. ನಾನು ಮದುವೆ ಆಗಿತ್ತು ನನಗೆ, ಆಯಿತಾ? ನನಗಿದೆಲ್ಲ ಇಷ್ಟ ಆಗಲ್ಲ. ಅದಲ್ದೇ ನನಗೂ ನಿನಗೂ ಯಾವುದೇ ಯಾವ ಥರದಲ್ಲೂ ಸಂಬಂಧ ಇಲ್ಲ ನನಗೆ, ಆಯಿತಾ? ದಯವಿಟ್ಟು ನೋಡು, ಹೊಂಟೋಗು ನೀನು ಇಲ್ಲಿಂದ. ಏಯ್, ನನಗೆ ಹೊಡಿತೀಯೇನೋ? ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ಗೆ ಫೋನ್ ಮಾಡ್ತೀನಿ, ನಿನ್ನ ಒಳಗೆ ಹಾಕಿಸ್ತೀನಿ.
ಮಾಡೇ ಮಾಡೇ ಲೋಫರ್ ಮುಂಡೆ. ಏ, ಏನು ಅನ್ಕೊಂಡಿದೀಯ ನೀನು? ಏನು ಅನ್ಕೊಂಡಿದೀಯ ನೀನು? ನಾವು ಒಂದು ಹುಡುಗನ ಜೀವನದಲ್ಲಿ ಈ ಥರ ಎಲ್ಲ ಆಟ ಆಡಕ್ಕೆ ನಾಚಿಕೆ ಆಗಲ್ಲ? ಮತ್ತೆ 3 ವರ್ಷದಿಂದ ನಾಟಕ ಮಾಡ್ತಿದ್ದ ನೀನು ಲೋಫರ್. ಯಾವ ಥರ ಹೊಡಿತೀನಿ ಅಲ್ಲ, ಸತ್ತೋಗ್ಬಿಡ್ಬೇಕು ಒಂದೇ ಟೈಮು.
ಏಯ್ ಹೋಗೋ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ನನಗೆ ಹೊಡಿತೀಯೇನೋ? ನನಗೆ ಹೊಡಿತೀಯಾ ಲೋಫರ್? ಹೋಗೋ ನೋಡೋ, ನೀನು ಮಗುನೂ ಇಲ್ಲ, ಎಂಥದ್ದು ಇಲ್ಲ, ನಿನಗೂ ನನಗೂ ಯಾವುದೇ ಥರ ಸಂಬಂಧನೂ ಇಲ್ಲ, ಆಯಿತಾ? ಹಾಗೆ ನಾನು ಮದುವೆಗಿರೋಳು, ನನ್ನ ಸುದ್ದಿಗೆ ಬಂದರೆ ನಾನು ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೀನಿ.
ಇದ್ರ ಮೇಲೆ ನಿನ್ನ ಸುದ್ದಿಗೆ ಬರೋಕ್ಕೆ ನನಗೆ ಹುಚ್ಚು ಬಂದಿದ್ದೇನೆ, ಹುಚ್ಚಿಡ್ದಿದೆ ನನಗೆ. ಕೇಳೆ, ಬಾಯಿ ಮುಚ್ಕೊಂಡು ಹೋಗೆ, ಜಾಸ್ತಿ ಮಾತು ಕಿತ್ತಾಡ್ಬೇಡ. ಥೂ, ನಿನ್ನಂಥ ಲೋಫರ್ನ ನಂಬುದ್ನಲ್ಲ, ನನಗೆ ಬುದ್ಧಿ ಇಲ್ಲ. ಚಿಂದಂಥ ಹುಡುಗಿನ ಕಳ್ಕೊಳಕ್ಕೆ ನೋಡ್ನಲ್ಲ, ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ. ನಿನ್ನಂಥ ಲೋಫರ್ ಬಣ್ಣ ಇವಾಗಲಾದ್ರೂ ಬಯಲಾಯ್ತಲ್ಲ, ಅಷ್ಟಕ್ಕೆ ಸಂತೋಷ ಪಡ್ತೀನಿ. ಇನ್ನು ಯಾವತ್ತೂ ನಾನು ನನ್ನ ಲೈಫಲ್ಲಿ ನಿನ್ನ ಮುಖ ನೋಡಲ್ಲ ನಾನು. I hate you, I hate you. ಈ ಥರ ಯಾರಿಗೂ ಮೋಸ ಮಾಡಬೇಡ, ಒಳ್ಳೇದಾಗಲ್ಲ ನಿನಗೆ.
ಏಯ್ ಹೋಗೋ, ಇವಾಗ ಹೇಳ್ತಾ ಇದ್ದೀನಿ ಅಲ್ವಾ, ನಿನಗೂ ನನಗೂ ಯಾವುದೇ ಥರದ ಸಂಬಂಧ ಇಲ್ಲ ಅಂತ. ಇನ್ನೇನೋ ನಿಂತ್ಕೊಂಡಿದ್ಯಾ ಲೋಫರ್? ಫೋನ್ ಮಾಡ್ತೀನಿ ಇರು, ನನಗೆ ಹೊಡಿತೀಯ? ಎಷ್ಟೋ ದಕ್ಷತ್ ನಿನಗೆ, ಎಷ್ಟೋ ಧೈರ್ಯ ನಿನಗೆ ಹೊಡಿಯೋಕೆ. ನನಗೆ ಹೊಡಿತೀಯನೋ ಲೋಫರ್? ಫೋನ್ ಮಾಡ್ತೀನಿ ನೋಡಿ, ನನಗೆ ಸ್ವಲ್ಪ ಹೊತ್ತು ನಿಂತ್ಕೊ ನೀನು.
ಥೂ, ನಿನ್ನಂಥ ಬೇವರ್ಸಿ ಮುಂಡೆ ಕಟ್ಕೊಂಡು ನನ್ನ ಹೆಂಡತಿ ಬಿಟ್ಟಿನಲ್ಲಿ ನಾನು, ಚಿಂದಂಥ ಹೆಂಡ್ತಿನ ನಾನು ಕಳ್ಕೊಂಡಲ್ಲ ನಾನು. ಥೂ, ನಿಜವಾಗ್ಲೂ ನಾನು ಮಾಡಿದ ತಪ್ಪಿಗೆ ನಾನು ಸರಿ ಶಿಕ್ಷೆ ಅನುಭವಿಸ್ದೆ. ನಿನ್ನಂಥ ಲೋಫರ್ನ ಮದುವೆ ಆಗಿದ್ದಕ್ಕೆ ಇವತ್ತು ಸರಿಯಾಗಾಯ್ತು ನನಗೆ, ಸರಿಯಾಗಾಯ್ತು ನನಗೆ. ನಾನು ಸೌಮ್ಯ ಸಂಸ ಅಂತ ಕೆಲಸ ಮಾಡಿಲ್ಲ ನಾನು. ನಿಜವಾಗ್ಲೂ ನನಗೆ ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಾ ಇಲ್ಲ ನನಗೆ. ನಿನ್ನಂಥ ಬೇವರ್ಸಿ ನಂಬ್ಕೊಂಡು ಭಾಳ ತಪ್ಪಾಗ್ಬಿಟ್ಟೆ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಗೆಟ್ ಔಟ್. ಇಲ್ಲಿಂದ ಹೋದ್ರೆ ಸರಿ ನೀನು, ಇಲ್ಲ ಅಂದರೆ ಪೊಲೀಸ್ ಫೋನ್ ಮಾಡ್ತೀನಿ. ಹೋಗೋ ಹೋಗೋ ನಮ್ಮ ಮನೆಯಿಂದ.
ಹೋಗ್ತೀನಿ ರೇ, ಹೋಗ್ತೀನಿರು. ನಿನ್ನ ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡ. ನೋಡು, ನಿನ್ನ ನನ್ನ ಶಾಪ ನಿಂಗೆ ತಟ್ಟೆ ತಟ್ಟುತ್ತೆ, ನಿನ್ನ ಜೀವನ ಹಾಳಾಗೋಗುತ್ತೆ. ನಿಜವಾಗ್ಲೂ ನೀನು ಈ ಥರ ಕೆಟ್ಟೋಳು ಅಂತ ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡಿರಲಿಲ್ಲ. ಥೂ, ನಿಂದೊಂದು ಜನ್ಮನ ನಿಂದು. ನಾಚಿಕೆ ಆಗಲ್ವಾ ನಿನಗೆ? ನಾಚಿಕೆ ಆಗಲ್ವೇ ನಿನಗೆ? ಮಾನಕ್ಕಿಷ್ಟು ಬೆಂಕಿ ಇಕ್ಕ.
ಏಯ್, ಜಾಸ್ತಿ ಮಾತಾಡ್ತಾ ಇದೀಯ, ತುಂಬ ಅತಿಯಾಗಿ ಮಾತಾಡ್ತಾ ಇದೀಯ ನೀನು. ನಾನು ಹೇಳ್ತಾ ಇದ್ದೀನಿ ಕೇಳು, ತುಂಬ ಅತಿ ಆಯ್ತು ನಿಂದು. ನಾಚಿಕೆ ಆಗಲ್ವಾ ನಿನಗೆ? ನಾಚಿಕೆ ಆಗಲ್ವಾ ನಿನಗೆ? ಹೋಗೋ ಇಲ್ಲಿಂದ.
ಥೂ, ನಾನು ಎಂಥ ಮೋಸ ಮಾಡಿಬಿಟ್ಟೆ ಸೌಮ್ಯನಿಗೆ. ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಬಿಟ್ಟ ನನಗೆ. ನಿಜವಾಗ್ಲೂ ನಾನು ಜೀವನದಲ್ಲಿ ಬದುಕಿರೋದು ವೇಸ್ಟ್ ನಾನು. ನಿಜವಾಗ್ಲೂ ಸೌಮ್ಯ ನಾನು ಯಾವುದೇ ಕಾರಣಕ್ಕೂ ಸಂಸಲ್ಲ, ಸಂಸ ಅಂತ ತಪ್ಪು ನಾನು ಮಾಡಿಲ್ಲ. ಛೀ, ಇಂಥ ಕೆಲಸ ಆಗುತ್ತೆ ಅಂತ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಈ ಥರ ಮೋಸ ಮಾಡಿಬಿಟ್ಲಲ್ಲ ನನಗೆ, ನನ್ನ ಲೈಫ್ನ ಸ್ಪೈಲ್ ಮಾಡಿಬಿಟ್ಲಲ್ಲ. ಆ ಚಿಂದಂಥ ಹುಡುಗಿಗೆ ನಾನು ಮೋಸ ಮಾಡಿಬಿಟ್ಟೆ, ಮೋಸ ಮಾಡಿಬಿಟ್ಟೆ ನಾನು. ಭಾಳ ತಪ್ಪಾಗೋಯ್ತು.
ಏನು ಮಾಡೋದು ಈಗ? ಏನು ಮಾಡೋದು? ನಾನು ಹೇಗೆ ಕ್ಷಮಾಪಣೆ ಕೇಳಲಿ ನಾನು ಸೋಮ್ಯನ ಹತ್ರ? ಹೇಗೆ ಕ್ಷಮಾಪಣೆ ಕೇಳಲಿ ನಾನು?
ಮಾಡ್ದೆ ಅಡ್ಗೆ. ನೋಡಿ, ಇನ್ಮೇಲೆ ಯಾವುದೇ ನಿಮಗೂ ನಮಗೂ ಸಂಬಂಧ ಇಲ್ಲ. ನಿಮ್ಮ ಅರುಣ್ ಬಂದು ಆಯ್ತು, ನಾನು ಹೇಳುವಾಯ್ತು. ನನಗೂ ನಿನಗೂ ಯಾವುದು ಸಂಬಂಧ ಇಲ್ಲ. ನಾನು ಮದುವೆ ಆಗಿದ್ದೀನಿ, ನಿನ್ನಿಂದ ನನಗೇನು ಮಗು ಆಗಿಲ್ಲ, ನಾನು ಪ್ರೆಗ್ನೆಂಟು ಅಲ್ಲ ಅಂತ ಎಲ್ಲ ವಿಷಯನೂ ನಾನು ಹೇಳಿದ್ದೀನಿ ನಾನು. ಇನ್ನು ನೀವು ಬಂದು ನಂಗೆ ಟಾರ್ಚರ್ ಕೊಡೋಂಥ ಅವಶ್ಯಕತೆ ಇಲ್ಲ, ಆಯ್ತಾ? ದಯವಿಟ್ಟು ಹೊರಡಿ. ಎಲ್ಲಮಿ, ಎಲ್ಲಮ್ಮಿ ನನ್ನ ಮಗ ಮತ್ತೆ ನೋಡು, ಸುಳ್ಳು ಬೊಗಳ್ಬೇಡ ನೀನು. ಎಲ್ಲ ನೋಡಿ, ನಾನು ಸುಳ್ಳು ಹೇಳಕ್ ನಂಗೇನು ಹುಚ್ಚ ಅಲ್ಲ ನನಗೆ, ಸರಿನಾ? ಇವಾಗ ತಾನೇ ಹೊರಟ ಕಾರಲ್ಲಿ. ದಯವಿಟ್ಟು ಅಮ್ಮ, ನಿಮ್ಮ ಕಾಲ್ ಕಟ್ಕೊಳ್ತೀನಿ, ನಿನ್ನ ಮಗನ ಸವಾಸ ಬೇಡ, ನಿಮ್ಮ ಸವಾಸನೂ ಬೇಡ. ದಯವಿಟ್ಟು ಇಲ್ಲಿಂದ ಹೊರಡಿ ನೀವು. ನಾನೆಲ್ಲ ಹೇಳಿದ್ದೀನಿ, ನಾನು ಎಲ್ಲ ಹೇಳಾಯ್ತು. ನನಗೂ ನಿನಗೂ ಸಂಬಂಧ ಇಲ್ಲ ಅಂತ ಎಲ್ಲ ಹೇಳಿದ್ದೀನಿ. ದಯವಿಟ್ಟು ಹೊರಡಿ ಇಲ್ಲಿಂದ. ಸುಮ್ಮನೆ ನನ್ನ ತಲೆ ತಿನ್ಬೇಡಿ. ಹೇಳ್ದಾ ಮುಂಡೆ ದರ್ದ್ರ ಮುಂಡೆ ಹೇಳ್ತೇನೆ ಕೇಳ್ಕೊ. ಇನ್ನೊಂದು ದಿವಸ ನನ್ನ ಮಗನ ಸುದ್ದಿ, ನನ್ನ ಮಗನ ಆದಿಯೋ ನೀನು ಬರೋದು ಕಂಡುಬಿಟ್ರೆ ಮಾತ್ರ ನಿನ್ನ ಸುಮ್ ಗಿಮ್ನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡ. ಸರಿಯಾಗಿ ಗಾಚಾರ ಗಾಳಿ ಅಂತ ತೆಗೆದ್ಬಿಡ್ತೀನಿ, ಹುಷಾರು. ಇನ್ನೊಂದ್ಸತಿ ಯಾವ ಯಾವ ಜೀವನದಲ್ಲೂ ಹೋಗ್ಬೇಡ ನೀನು. ಲೋಪರ್ ಮುಂಡೆ ಕಟ್ಕೊಂಡಿರ್ತಾನೆ ಗಂಡನ ಕುಟ್ನೆ ಯಾವಾಗ ಬಾಟ ಮಾಡೋದ್ ಕಲಿ ನೀನು. ನೋಡ್ರಿ, ನನ್ನ ಜೀವನ ನನ್ನ ಇಷ್ಟ, ನಾನು ಏನಾದರೂ ಮಾಡ್ಕೊಳ್ತೀನಿ, ನಿಮ್ಗೇನಕ್ಕೆ? ಇವಾಗ ನಿಮ್ಮ ಮಗನ ನಾನೇನು ಬಿಡುಗಡೆ ಆದ ಅಲ್ವಾ? ಹೋಗಿ, ಸುಮ್ಮನೆ ತಲೆ ತಿನ್ಬೇಡಿ ನೀವು. ಜಾಸ್ತಿ ತಲೆಗಿಲೆ ತಿನ್ನಕ್ಕೆ ಬರಬೇಡಿ ನೀವು, ಆಯ್ತಾ? ಹೊರಡಿ ಈಗ, ನಿಮಗೂ ನಮಗೂ ಸಂಬಂಧ ಇಲ್ಲ. ಇವಾಗ ಸುಮ್ಮನೆ ಒಂದು ಕ್ಷಣ ಇಲ್ಲಿ ನಿಂತ್ಕೋಬೇಡಿ ನೀವು. ದಯವಿಟ್ಟು ಹೊರಡಿ. ನಿಮ್ಮ ಟಾರ್ಚರ್ ಅವತ್ತಿಂದ ತಡೆದು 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 ಹುಚ್ಚು ಬಂದಂಗಾಗಿದೆ. ಅಯ್ಯಪ್ಪ ಶಿವನೇ, ಅದೇನ ಸೋಮೆ ಅದೇನು ಕರ್ಮ ಮಾಡಿದಾಳ ಏನೋ ನಿಮ್ಮಂತ ಅತ್ತೆ ಪಡೆಯೋಕ್ಕೆ. ಏ ಮುತ್ತೆ ಬಾಯ, ಕರ್ಮ ಪಟ್ಟಿದಳೋ ಇಲ್ಲ ಒಳ್ಳೇದು ಮಾಡಿದಳೋ ಅದು ಅವಳು ಗೊತ್ತು, ನನಗೆ ಗೊತ್ತು, ನಿನಗೇನೆ? ನಿನಗೇನು? ಬಾಯಿ ಮುಚ್ಕೊಂಡು ಕೂತ್ಕಡೆ, ಜಾಸ್ತಿ ಮಾತಾಡಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.